ಕೆಆರ್ಪುರ ತಾಲೂಕು ಕಚೇರಿ ಬಳಿ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಸಂವಿಧಾನ ಸಮರ್ಪಣಾ ದಿನ ಹಾಗೂ ರಾಜ್ಯಮಟ್ಟದ ಸದಸ್ಯತ್ವ ಆಂದೋಲನ ಕಾರ್ಯಕ್ರಮವನ್ನು ಸಾಹಿತಿ ಸುಬ್ಬು ಹೊಲೆಯಾರ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ದಲಿತ ಅಸ್ಪೃಶ್ಯ ಮಹಿಳೆಯರಿಗೆ ಮುಂದಿನ ದಿನಗಳಲ್ಲಿ ಬಹಳ ಕಷ್ಟದ ದಿನಗಳು ಬರಲಿವೆ. ನಮ್ಮ ಸಮುದಾಯವನ್ನು ಬಹಳ ಹಿಂದಕ್ಕೆ ಕೊಂಡೊಯ್ಯುವ ಹುನ್ನಾರ ಸದ್ದಿಲ್ಲದೆ ನಡೆಯುತ್ತಿದೆ. ಕೋಮುವಾದ, ಜಾತಿವಾದದ ವಿರುದ್ಧ ಹೋರಾಟಗಳನ್ನು ಹಿಮ್ಮೆಟ್ಟಿಸುವ ಕೆಲಸ ನಿರಂತರವಾಗಿ ಆಗುತ್ತಿದೆ. ಇದನ್ನು ಮಟ್ಟ ಹಾಕಬೇಕು. ಇಲ್ಲದೇ ಇದ್ದರೆ ಅದು ನಮ್ಮ ಕತ್ತು ಹಿಸುಕುವ ಕೆಲಸ ಮಾಡುತ್ತದೆ ಎಂದು ತಿಳಿಸಿದರು.
ಭಾರತದ ಸಂವಿಧಾನ ಪೀಠಿಗೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಅವಕಾಶಗಳ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಈ ಸಂದರ್ಭದಲ್ಲಿ ಡಿ.ಎಸ್.ಎಸ್ ಅಂಬೇಡ್ಕರ್ ವಾದ ಜಿಲ್ಲಾ ಸಂಚಾಲಕ ಟಿ. ಸಂಪಂಗಿರಾಮ್, ಬೆಂಗಳೂರು ವಿಭಾಗೀಯ ಸಂಚಾಲಕ ಮಣಿಪಾಲ್ ರಾಜಪ್ಪ, ಪದಾಧಿಕಾರಿಗಳಾದ ಮುನಿನಂಜಪ್ಪ, ವೆಂಕಟೇಶ್ ಕೈಕೊಂಡ್ರಹಳ್ಳಿ, ನಿರ್ಮಲಾ, ನಾರಾಯಣಸ್ವಾಮಿ, ದಶರಥ್ ಕೋಟೆ, ಮಂಜುನಾಥ್, ಗೋವಿಂದ, ರವಿ, ಬಾಲಯ್ಯ, ದಾನಮ್ಮ, ಅಂಬರೀಶ್, ಸಂತೋಷ್ ಹಾಗೂ ಇತರರು ಹಾಜರಿದ್ದರು.
ಸಂಸ್ಥೆಗೆ ಸಂವಿಧಾನದ ಅಗತ್ಯ ತುಂಬ ಇದೆ ಅಂತ ಮನಗಂಡ ಎಲ್ಲ ಹಿರಿಯರು ಸೇರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಂವಿಧಾನದ ಬರೆಯುವ ಆಶಯಗಳನ್ನು ಹೊತ್ತು ಅದು ಸುಮಾರು 2 ವರ್ಷ 11 ತಿಂಗಳು 18 ದಿನಗಳ ಕಾಲಮಾನದಲ್ಲಿ 200ಕ್ಕೂ ಹೆಚ್ಚು ಜನ ಸದಸ್ಯರುಗಳಿದ್ದರು, 15 ಜನ ಮಹಿಳೆಯರಿದ್ದರು ಮತ್ತು 7 ಜನ ಸದಸ್ಯರಿದ್ದರು. ಆ 7 ಜನರು ಏನೇನೋ ಕಾರಣಗಳಿಟ್ಟು ಅವರು ಸಂವಿಧಾನ ಸಮಿತಿಯಲ್ಲಿ ಪಾಲ್ಗೊಳ್ಳಲು ಆಗಲಿಲ್ಲ ಅನ್ನೋದು ಬಹುಶಃ ಎಲ್ರಿಗೂ ಗೊತ್ತಿರೋ ವಿಷಯ. ನವೆಂಬರ್ 25ರ ರಾತ್ರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನನ ಸಮರ್ಪಣೆ ಮಾಡ್ತಾರೆ. ಅವತ್ತು ಸಂಜೆ ತುಂಬ ಆನಂದವಾಗಿರ್ತಾರೆ. ಅವರ ಸಹಾಯಕರಾದ ಸುಮಾರು 17 ವರ್ಷಗಳ ಕೆಲಸ ಮಾಡಿದ ರತ್ತು ತುಂಬ ಆಶ್ಚರ್ಯದಿಂದ ಬಾಬಾ ಸಾಹೇಬರನ್ನ ಗಮನಿಸಿ, ಸರ್ ತುಂಬ ಸಂತೋಷದಲ್ಲಿದ್ದೀರಿ ನೀವು ಅಂತ ಹೇಳ್ತಾರೆ. ಆವಾಗ ಅವರು ತುಂಬ ಸಂತೋಷ ಆದಾಗ ತುಂಬ ಚಡಪಡಿಕೆ.
ಸದಸ್ಯತ್ವ ನೋಂದಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಸದಸ್ಯತ್ವ ಕಾರ್ಯಕ್ರಮ ಇವತ್ತು ನಾವು ನವೆಂಬರ್ 26ನೇ ತಾರೀಕು ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಇಲ್ಲಿ ಬಂದಂಥ ಸುಮಾರು ಜನಗಳು ಅದಕ್ಕೆ ಕಾರ್ಯಕರ್ತರು ಏನು ಸದಸ್ಯತ್ವ 50 ರೂಪಾಯಿ ನಿಗದಿಪಡಿಸಿದ್ದೀವಿ. ಅದನ್ನು ಎಲ್ಲರೂ ಅವರು ಸದಸ್ಯತ್ವ ನೋಂದಣಿ ಮಾಡ್ಕೊತಾ ಇದ್ದಾರೆ. ಇದನ್ನು ನಾವು ಜನವರಿ 26 ಗಣರಾಜ್ಯೋತ್ಸವ ಒಂದು ಸಮಾರೋಪ ಸಮಾರಂಭವನ್ನು ಹಮ್ಮಿಕೊಂಡಿದ್ದೀವಿ. ಜೈ ಹಿಂದ್.
ಹಾಗೂ ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ಇವತ್ತು RSS ವಿರುದ್ಧ DSS ಎಂಬ ಸಂದೇಶವನ್ನು ರಾಜ್ಯಾದ್ಯಂತ ಒಂದು ಸಂದೇಶವನ್ನು ಕೊಡಬೇಕು ಅಂತೇಳಿ ಇವತ್ತು ನಾವು DSSನ ಒಂದು ಸಮಿತಿಗಳಲ್ಲಿ ನಿರ್ಣಯವನ್ನು ಕೈಗೊಂಡು ಇವತ್ತು ಸದಸ್ಯತ್ವವನ್ನು ನೋಂದಣಿ ಮಾಡುವ ಮುಖಾಂತರ ಇವತ್ತು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ನಮ್ಮ ರಾಜನಾಯಕರಾದಂಥ ಅಣ್ಣ ಮಾವಳ್ಳಿ ಶಂಕರ್ಜಿರವರು ಬೀದರ್ನಲ್ಲಿ ಇವತ್ತು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಲಿಕ್ಕೆ ಅಲ್ಲಿ ಹೋಗಿದ್ದಾರೆ. ನಾವುಗಳಲ್ಲಿ ಈ ಭಾಗದಲ್ಲಿ ಈ ಪೂರ್ವ ತಾಲೂಕಿನಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡುವ ಮುಖಾಂತರ ಅತಿ ಹೆಚ್ಚಿನ ಇಡೀ ಪೂರ್ವ ತಾಲೂಕಿನಾದ್ಯಂತ ನಾವು ಪ್ರತಿ ಗ್ರಾಮ ಶಾಖೆಗಳಿಗೂ ಭೇಟಿ ಕೊಟ್ಟು ನಮ್ಮ ತಾಲೂಕು.